ರೈ ಕಬ್ಬು ಬೆಳೆದಂಥ ರೈತನಿಗೆ ಇವತ್ತು ಕಳೆದ ಸಾಲಿನ ನೂರೈವತ್ತು ರೂಪಾಯಿ ಬಾಕಿ ವ್ಯಾಪ್ತಿ ಸುಮಾರು ಒಂಬೈನೂರ ಐವತ್ತು ಕೋಟಿ ರೂಪಾಯಿಯಷ್ಟು ರಾಜ್ಯದಲ್ಲಿ ರೈತರಿಗೆ ಬರಬೇಕು. ಮತ್ತೆ ಅದರ ಕಳೆದ ವರ್ಷದ ಕಬ್ಬನ್ನು ಅರ್ಧಂತ ಸಕ್ಕರೆ ಕಾರ್ಖಾನೆಗಳಿಂದ ರಾಜ್ಯದ ರೈತರಿಗೆ ಎಲ್ಲೂ ಕೂಡ ಲಾಭ ಲಾಭಾಂಶವನ್ನು ಕೊಡಬೇಕು. ಆ ಲಾಭಾಂಶವನ್ನು ಕೊಡ್ತಕ್ಕಂಥದ್ದಲ್ಲಿ ಸರ್ಕಾರಗಳು ಸಂಪೂರ್ಣ ವಿಫಲವಾಗಿವೆ. ಚುನಾಯಿತ ಪ್ರತಿನಿಧಿಗಳು, ರಾಜಕೀಯ ಪಕ್ಷಗಳು ಮತ್ತು ಬಂಡವಾಳಶಾಹಿಗಳ ಹಿಡಿತದಲ್ಲಿ ಸರ್ಕಾರ ಕಬ್ಬು ಬೆಳೆಗಾರರಿಗೆ ಕೊಡಬೇಕಾದಂಥ ಬಾಕಿಯನ್ನು ಕೊಡಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಅಲ್ಲಿ ಹೋರಾಟ ಮಾಡ್ತಕ್ಕಂಥ ಮುಖಂಡರ ಬಗ್ಗೆ ಇದೇ ಮೂವತ್ತರಂದು ಚಾಮರಾಜನಗರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಪ್ರತಿಭಟನಾ ಧರಣಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ರೈತರ ಸಮಸ್ಯೆಗಳಾದಂಥ ಕಬ್ಬಿನ ಬಾಕಿ ನೂರೈವತ್ತು ರೂಪಾಯಿ ಮತ್ತೆ ಹೊಸದಾಗಿ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿಯಾಗಬೇಕು, ಮತ್ತೆ ರೈತರ ಎಂಟುನೂರು ಕೋಟಿ ರೂಪಾಯಿ ಹಾಲಿನ ಪ್ರೋತ್ಸಾಹಧನ ಬರಬೇಕು, ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿಯಾಗಬೇಕು, ಏನು ಕಳೆದ ಬಿರುಗಾಳಿಯಿಂದ ನೊಂದಂಥ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜನ್ನು ಸರ್ಕಾರ ಕೊಡಬೇಕು, ಮತ್ತೆ ಜಿಲ್ಲಾಡಳಿತ ತಕ್ಷಣ ರೈತರ ಸಭೆಯನ್ನು ಕರೆದು ಜಿಲ್ಲಾ ಮಂತ್ರಿಗಳು ರೈತರ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಬೇಕು. ಕೇವಲ ಬಂದು ಹೋಗಿ ಮಾಡ್ತಕ್ಕಂಥ ಜಿಲ್ಲಾ ಮಂತ್ರಿಗಳು ನಮಗೆ ಬೇಕಾಗಿಲ್ಲ. ಇವತ್ತಿನ ದಿನಗಳಲ್ಲಿ ರೈತ ಸಂಕಷ್ಟದಲ್ಲಿದ್ದಾನೆ. ಕಾರ್ಖಾನೆ ಪ್ರಾರಂಭ ಆಗಬೇಕು, ಭತ್ತ ನೀರು ಬೇ ನೀರು ಬೇಕು, ಬೀಜ ರಸಗೊಬ್ಬರ ಬೇಕು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ರೈತರ ಹಕ್ಕನ್ನು ಪ್ರತಿಪಾದನೆ ಮಾಡಲಿಕ್ಕೋಸ್ಕರವಾಗಿ ಇದೇ ಮೂವತ್ತರಂದು ಚಾಮರಾಜನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಚಾಮರಾಜೇಶ್ವರಿ ದೇವಸ್ಥಾನದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊರಟು ಮುತ್ತಿಗೆ ಹಾಕಿ ನಮ್ಮ ಹಕ್ಕನ್ನು ಪಡೀಲಿಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಜಿಲ್ಲೆಯ ಎಲ್ಲ ಸಮಸ್ತ ಕಬ್ಬು ಬೆಳೆಗಾರ ರೈತ ಮುಖಂಡರುಗಳು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಚಾಮರಾಜನಗರಕ್ಕೆ ಬರಬೇಕು ಅಂತೇಳಿ ಮನವಿಯನ್ನು ಮಾಡ್ತೇನೆ. ರೈ ಕಬ್ಬು ಬೆಳೆದಂಥ ರೈತನಿಗೆ ಇವತ್ತು ಕಳೆದ ಸಾಲಿನ ನೂರೈವತ್ತು ರೂಪಾಯಿ ಬಾಕಿ ವ್ಯಾಪ್ತಿ ಸುಮಾರು ಒಂಬೈನೂರ ಐವತ್ತು ಕೋಟಿ ರೂಪಾಯಿಯಷ್ಟು ರಾಜ್ಯದಲ್ಲಿ ರೈತರಿಗೆ ಬರಬೇಕು.
ಮತ್ತೆ ಅದರ ಕಳೆದ ವರ್ಷದ ಕಬ್ಬನ್ನು ಅರ್ಧಂತ ಸಕ್ಕರೆ ಕಾರ್ಖಾನೆಗಳಿಂದ ರಾಜ್ಯದ ರೈತರಿಗೆ ಎಲ್ಲೂ ಕೂಡ ಲಾಭ ಲಾಭ.